ಆಕ್ಸಿಜನ್ನೇ ತುಂಬಿದಂಥ ಈ ವಾತಾವರಣದೊಳಗೆ, ಈ ಪೂಜಾ ಮಂದಿರದೊಳಗೆ ಅಷ್ಟಾಂಗ ಯೋಗ ಶಿಬಿರ ಅಂತ ತಿಳ್ಕೊಂಡು ಇವತ್ತಿನಿಂದ ಪ್ರಾರಂಭ ಆಗ್ತಾಯಿದೆ. ಸೊ ನೀವೆಲ್ಲ ಆಗಮಿಸಿದ್ದೀರಿ. ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣ ಶರಣಾರ್ಥಿ, ಶರಣ ಶರಣಾರ್ಥಿ. ಶ್ರೀ ಗುರುದೇವ್. ನೇರವಾಗಿ ಕೂತ್ಕೊಳ್ಳಿ. ಒಬ್ಬ ಕವಿ ಆತ ಬೆಳಗ್ಗೆ ಅವನಿಗೂ ವಾಕಿಂಗ್ ಹವ್ಯಾಸ. ಸೂರ್ಯೋದಯಕ್ಕಿಂತ ಮುಂಚೆ ಹಿಂಗೆ ವಾಯು ಸೇವನೆಗಂತ ಬರ್ತಾನ. ನೀವು ಬೆಳಗ್ಗೆ ನೋಡಿರ್ಬೇಕಾರ ಎಷ್ಟು ಚಂದ ಇರ್ತದ, ಆಹ್ಲಾದಕರವಾದಂಥ ಹವೆ, ಶುದ್ಧವಾದ ಹವೆ. ಅದ್ರಾಗ ಇಬ್ಬನಿ ಬಿದ್ದಿದ್ರೆ, ಮಂಜು ಬಿದ್ದಿದ್ರೆ ಅದರ ಇದನ್ನ ಬೇರೆ. ಇಂಥ ಗಿಡ ಮರಗಳ ನಡುವೆ ಮಂಜು ಬಿತ್ತಪ್ಪ ಅಂತ ನೀವು ಊಟಿ ಗೀಟಿ ಕೊಡೈಕೆನಲ್ಲು ಅಲ್ಲಿ ಹೋರ್ಬೇಕಾರ ಮಂಜು ಬಿದ್ದ ವಾತಾವರಣ ನೋಡ್ಕೊರ್ಬೇಕಾರೆ ಭಾಳ ಖುಷಿ ಅನ್ಸುತ್ತೆ ಮನಸ್ಸಿಗೆ. ಆಯಿತು, ನಶೆನಾಗ ಎದ್ದು ನೋಡಿರ್ತಾನೆ, ಮಂಜು ಕವಿದಿರ್ತೈತಿ, ನೀರು ಜುಳು ಜುಳು ಹರಿತಿರ್ತೈತಿ ಮಗ್ಗಲ. ಅವ ಅಂತಾನ, ಯಾರೂ ಇಲ್ಲ, ಅವ ಒಬ್ಬನೇ, ಇಡೀ ನಗರ ಮಕ್ಕೊಂಬಿಟ್ಟದು. ಹೌದಾ? ಅವ ಅಂತಾನ, ಈ ನಗರದ ಜನ ಎಷ್ಟು ದುರ್ದೈವಿಗಳಪ್ಪ ಅಂತ ತಿಳ್ಕೊಂಡಂತಾನ. ಎಷ್ಟು ದುರ್ದೈವಿಗಳದಾರ, ಇನ್ನೂ ಹಾಸಿಗೆ ಮಕ್ಕೊಂಡಾರ. ಇಂಥ ಸುಂದರವಾದ ವಾತಾವರಣವನ್ನು ಆಹ್ಲಾದ ಮಾಡ್ತಕ್ಕಂಥ, ಅನುಭವಿಸ್ತಕ್ಕಂಥ ಅವಕಾಶವನ್ನು ಕಳ್ಕೊಂಡ್ಬಿಟ್ಟಾರಲ್ಲ ಇವರೆಲ್ಲ. ಹಾಂ, ನಮ್ಮ ಜೀವನ ಶೈಲಿ ಎಂದ ಹಾಗೆ ನಸುಕಿನಾಗಿ ಏಳೋ ಅಭ್ಯಾಸನೂ ಹೋಗ್ಬಿಟ್ಟದು. ಇಂಥೊಂದು ಅವಕಾಶವನ್ನು ಕಳ್ಕೊಂಡ್ಬಿಟ್ಟಾರಲ್ಲಪ್ಪ, ಏನು ದುರ್ದೈವಿಗಳಪ್ಪ ಜನ ಅಂದ್ಕೊಳ್ತಾನ ಅವಾಗ. ಅದೇ ಭಾವ ನನಗೂ ಬರ್ತದೆ. ನೀವಿಲ್ಲಿ ಸಾಧನ ಮಾಡ್ಕೊಳ್ಳಿಕ್ಕೆ ಬಂದೀರಿ ನಶನೆಗೆದ್ದು, ಇಡೀ ಗುಳದ ಗುಡ್ಡ ಮಲಗೆ ತಿನ್ನು ಮಲ್ಕೊಂಡದ್ದು ಮಲ್ಕೊಂಡದ್ದು ದುರ್ದೈವಿಗಳಂತ ಅವ್ರಿಗೆ ಗೊತ್ತಿಲ್ಲ. ತಮ್ಮ ಸಲುವಾಗಿ, ತಮ್ಮ ಆರೋಗ್ಯದ ಸಲುವಾಗಿ, ತಮ್ಮ ಲೌಕಿಕ ಕಷ್ಟಗಳ ನಿವಾರಣೆ ಸಲುವಾಗಿ ಒಂದು ವಿಧಾನ ಅದ. ಪೂರ್ಣ ಯೋಗ ಸಾಧನ, ಅಷ್ಟಾಂಗ ಯೋಗ ಸಾಧನ ಅನ್ನೋದೊಂದದ, ಅದು ಹೋಗಿ ಕಲಿಬೇಕು ಅಂತ ವಿಚಾರ ಬರೋದೇ ಇಲ್ಲ. ಯಾಕಂದ್ರೆ ತಟ್ಟನೆ ಅವ್ರ ಮನಸ್ಸಿನಾಗ ಬರೋದು ಒಂದು, ನನಗೇನಾಗಿದ್ದ ಧಾಡಿ, ನನಗೇನಾಗೈತೆ ಧಾಡಿ, ಆರಾಮದೀನಿ, ಅವಶ್ಯಕತೆನೇ ಇಲ್ಲಲ್ಲ ಅಲ್ಲಿ ಹೋಗೋದು, ವಾಕಿಂಗ್ ಮಾಡೋ ಅವಶ್ಯಕತೆ ಇಲ್ಲ, ಯೋಗಕ್ಕೆ ಹೋಗೋ ಅವಶ್ಯಕತೆ ಏ ಏ ಹೋಗ್ಬೇಕಲ್ಲೇ, ಏನಾಗೈತಂತ ಹೋಗ್ಬೇಕು. ಏನ್ರ ಆದಾಗ ಬರೋರು ನೀವು, ಇನ್ನೂ ಏನೂ ಆಗಿಲ್ಲಲ್ಲ, ನಿರ್ಲಕ್ಷ್ಯ. ಮನುಷ್ಯನ ದುರ್ಬುದ್ಧಿ ಏನಪ್ಪ ಅಂದ್ರೆ ಪಶ್ಚಾತ್ತಾಪ ಪಡೋದು. ಕ್ಯಾನ್ಸರ್ ಆದಾಗನ ಪಶ್ಚಾತ್ತಾಪ ಪಡೋದು. ಕ್ಯಾನ್ಸರ್ ಆಗೋಕ್ಕಿಂತ ಮುಂಚೆ ಈ ದೇಹವನ್ನು ಚೆನ್ನಾಗಿ ಇಟ್ಕೋಬೇಕಂತ ಬರೋದೇ ಇಲ್ಲ. ಡಯಾಬಿಟಿಸ್ ಬಂದಾಗನ ಅವಾಗ ಅಯ್ಯಪ್ಪ ಎಚ್ಚರ ಆಗೋದು, ಅಲ್ಲಿಕ್ಕಿಂತ ಮುಂಚೆ ಎಚ್ಚರನೇ ಇಲ್ಲ. ಬಿ ಪಿ ಬಂದು ಹಾರ್ಟ್ ಅಟ್ಯಾಕ್ ಒಂದ್ಸಲ ಆಗೋ ಮಟನೂ ಎಚ್ಚರ ಇಲ್ಲ. ಏನಾಗಿದೆ ಧಾಡಿ ಆಗ್ಬೇಕು, ಧಾಡಿ ಬರ್ತೀರಿ ಓಡಿ. ಏನ್ರ ಆಗ್ಬೇಕು ಧಾಡಿ ಬರ್ತೀರಿ ಓಡಿ. ಅವಾಗ ಅದು ಯಾರು ಹೇಳಬೇಕು? ಶಂಕದಿಂದ ತೀರ್ಥ ಬರ್ತದಲ್ಲ ಹಂಗ ಡಾಕ್ಟರ್ ಹೇಳ್ತಾರೆ. ಡಾಕ್ಟರ್ ಡಾಕ್ಟರ್ ಆಪರೇಷನ್ ಮಾಡ್ತಾರ ಅಥವಾ ಹಾರ್ಟ್ ಅಟ್ಯಾಕ್ ಆಗಿರ್ತೈತಿ, ಅಯ್ಯೋ ಪಂಪ್ ಇದನ್ನ ಸ್ಟಂಕ್ ಸ್ಟಂಟ್ ಹಾಕ್ತಾರ, ಅದನ್ನ ಹಾಕಿದ ಮೇಲೆ ಎಚ್ಚರಿಕೆ ಕೊಡ್ತಾರೆ, ದಿನಾಲು ಅರ್ಧ ಗಂಟೆ ವಾಕಿಂಗ್ ಮಾಡಬೇಕು, ಇದಕ್ಕೆ ಸಾಯ್ತಾರೆ. ಅವಾಗ ಓಡಿ ಬರ್ತಾನೆ ಮನುಷ್ಯ. ಸಾಯ್ತೀರಿ ಅಂದಾಗ ಮುಕ್ಕಿ ಬಂದಾಗ ಅವಾಗ ವಾಕಿಂಗ್ ಮಾಡ್ತಾರ. ಸೆರೆ ಕುಡಿಯೋದು ಸೆರೆ ಕುಡಿಯೋದು ಬಿಟ್ಟು ಇದು ಏನು ಬೇವಿನ ರಸ ಕುಡಿಯಂದ್ರು ಕುಡಿತಾರ, ಹಾಗಲಕಾಯಿ ರಸ ಕುಡಿಯಂದ್ರು ಕುಡಿತಾರ. ಅವಾಗ ಅವಾಗ ಕಹಿ ಇರುವುದಿಲ್ಲ, ಏನೂ ಇರುವುದಿಲ್ಲ, ಯಾಕೆ ಉಳಿಬೇಕಲ್ಲ. ಮನುಷ್ಯನ ದುರ್ಬುದ್ಧಿ ಇದು. ನಮ್ಮ ಗುರುಗಳು ಹೇಳ್ತಿದ್ದಾರೆ ನಮಗೆ, ಬಸವರಾಜ್, ನನಗೆ ಬಸವರಾಜ್ ಅನ್ನೋರು, ಜಗತ್ತು ಹೆಂಗದಪ್ಪ ಅಂದ್ರೆ ಯಾವಾಗ ಹೇಳ್ತಿದ್ರು, ಈಗಂತೂ ಹಂಗದ. ಈ ಜಗತ್ತು ಹೆಂಗದಪ್ಪ ಅಂದ್ರೆ ಮೊಸರು ಮಜ್ಜಿಗೆ ಹೊತ್ಕೊಂಡು ಮಾರ್ಬೇಕಾಗತ್ತೆ. ಮೊಸರು ಬೇಕೇನ್ರಿ, ಮೊಸರು ಬೇಕೇನ್ರಿ, ಮಜ್ಜಿಗೆ ಬೇಕೇನ್ರಿ, ಮಜ್ಜಿಗೆ ಬೇಕೇನ್ರಿ ಅಂತ ಹೊತ್ಕೊಂಡು ಗಲ್ಲಿ ಗಲ್ಲಿಗೆ ಮಾರ್ತಾರ. ಆದ್ರೆ ಸೆರೆ ಯಾರು ಮಾರಿದ್ದನ್ನು ಕೇಳಿರೇನು? ಸೆರೆ ಬೇಕನ್ರಿ, ಸೆರೆ ಬೇಕನ್ರಿ ಅಂತ ಕೇಳ್ತಾನೆ ಯಾರು? ಇವರ ಹೋಗಿ ಕುಡಿತಾವು. ಸೆರೆ ಇದ್ದಲ್ಲಿ ಹೋಗಿ ಕುಡಿತಾರೆ ಇವರು. ಪಾಳಿ ಹಚ್ಚಿ ಬತ್ತ ಕರೋನಾದಾಗ ನೋಡ್ಬೇಕು, ಕಂಗಾಲ ಬಿಟ್ಟಿದ್ರು ಎಲ್ಲರೂ. ನಮ್ಮ ಸಿಂಗ್ರಿ ಅವ್ರ ಅಂಗಡಿ ಮುಂದೆ ಈ ನಶಿನ ಹೋಗಿ ಅವ್ರಿಗೆ ಎಬ್ಬಿಸ್ತಾರ ಅವರು, ಇವರ ಎಬ್ಬಿಸ್ತಾರ. ಹೇಳ್ರಿ ಮತ್ತೆ ಎಷ್ಟೊತ್ತ ಇನ್ನ ಎದ್ದಿಲ್ಲ ನೀವು ಹತ್ತಿಕೊಂಡು. ಸೆರೆ ಸೆರೆ ಕುಡಿಬೇಕಾದ್ರೆ ಎಬ್ಬಿಸಿ ಕುಡಿದು ಬರ್ತಾರ, ಅಲ್ಲಿ ಹೋಗಿ ಕುಡಿದು ಬರ್ತಾರ, ಪಾಳೆ ಹಚ್ಚಿ ಕುಡಿದು ಬರ್ತಾರ. ಆದ್ರೆ ಮಜ್ಜಿಗೆ ಮಜ್ಜಿಗೆ ಯಾವುದು ಹೆಲ್ತಿಗೆ ಬೇಕು ಅನ್ನೋದು ಪ್ರಜ್ಞೆ ಸಹಿತ ಇಲ್ಲ ಮಂದಿಗೆ. ಮೊಸರು ಮಜ್ಜಿಗೆ ಹೆಲ್ತಿಗೆ ಬೇಕು, ಅದನ್ನು ಅವ್ರು ಬಂದು ಮಾರಬೇಕು. ಆಯ್ತು ನೋಡು ನೋಡ, ನಾಳೆ ಬಾ, ಇನ್ನೂ ಐತೆ ಸ್ಟಾಕ್ ಐತೆ, ಈಗ ನಾವು ಡೈರೆಕ್ಟ್ ಇರ್ತೀವ. ನಿರ್ಲಕ್ಷ್ಯ. ನಿಮ್ಮ ಆರೋಗ್ಯವನ್ನು ನಿರ್ನಾಮ ಮಾಡ್ತಕ್ಕಂಥ ಸೆರೆ ಹೋಗಿ ಕುಡಿದು ಬರ್ತೀರಿ ನೀವು. ಇದು ಬಂಧನ, ಇದು ಬದುಕು. ಇದು ಇವತ್ತಿನ ಚಿತ್ರಣ ನಿಮಗೆ, ಹೌದಾ? ಜಗತ್ತು ಹಾಗೇ ಇದೆ. ಅದಕ್ಕೆ ಕಲಿಯುಗ ಅನ್ನೋದು. ಕಲಿಯುಗ ಯಾಕಂತಂದ್ರೆ ನಿಮಗೆ ಚಲೋ ಯಾವುದು ಕೆಟ್ಟ ಯಾವುದು ಗೊತ್ತಿಲ್ಲ. ಇಡೀ ಜಗತ್ತೇ ಹಿಂದೆ ಓಡ್ತದ. ಅತ್ಯಾಚಾರ, ಕೊಲೆ, ಸುಲಿಗೆ, ಲೈಂಗಿಕತೆ, ಮಾತಾಡಿದರೆ ಎಲ್ಲ ಬರೀ ಕಚ್ಚಿ ಹರಕ್ತನದ್ದು, ಎಲ್ಲ ಕಾಮಪಿಪಾಸತನ. ಇದು ಆರೋಗ್ಯದ್ದು ಯಾರು ಬೇಕಾಗಿಲ್ಲ, ಹೌದಾ? ಒಳ್ಳೇದು ಬೇಕಾಗೇ ಇಲ್ಲ, ಕೆಟ್ಟದ್ರ ಹಿಂದೆನೇ ಓಡ್ತದ ಜಗತ್ತು. ಆದರೆ ಅದರ ಪರಿಣಾಮ ಘೋರದ, ಘೋರದ. ಆದ್ರೆ ಯಾರಿಗೆ ಅನುಭವ ಬರ್ತತ ಅವ್ರು ಮಾತ್ರ ಹೊಳ್ತಾರೆ ಈ ಕಡೆ. ಆದ್ರೆ ಅಲ್ಲಿ ಮಟ್ಟ ಕೆಟ್ಟ ಮೇಲೆ ಬುದ್ಧಿ ಬರಬೇಕೇನು? ಕೆಟ್ಟ ಮೇಲೆ ಬುದ್ಧಿ ಬರೋದಾ? ಇದೆಂಥದ್ದು ಇದು? ಪಶ್ಚಾತ್ತಾಪ ಪಡೋದೇ ಬದುಕ? ಮುಂಚೆ ಎಚ್ಚರಿಕೆ ಬೇಕು. ಅದಕ್ಕೆ ಸಂಸ್ಕೃತ ಶ್ಲೋಕದ ಬರ್ತದ, ಯಾರು ಸದಾ ಜಾಗೃತ ಸ್ಥಿತಿಯಲ್ಲಿ ಇರ್ತಾರ ಅವ ಧೀರಃ ಅಂತಾರ. ಧೀರ ಅಂದ್ರೇನು? ಮುಂದೆ ನಾನು ಮುದುಕಾಗ್ತಾ ಇದ್ದೀನಿ, ಈ ಗಾಡಿ ಡಕಲು ಆಗ್ತಾ ಇದೆ, ಮೊದಲ ಹತ್ತು ಚಪಾತಿ ತಿನ್ನವ ಈಗ ನಾಲ್ಕು ಚಪಾತಿ ಬಂದೀನಿ, ನಾಲ್ಕು ಚಪಾತಿ ತಿನ್ನ ಒಂದು ಚಪಾತಿ ಬಂದೀನಿ, ಮೊದಲ ಹತ್ತು ಕಿಲೋಮೀಟರ್ ಅಡ್ಡಾಡ್ತಿದ್ದೆ, ಎರಡು ಕಿಲೋಮೀಟರ್ ಅಡ್ಡಾಡ್ದಾಗಬಾರ್ದು. ಇದೆಲ್ಲ ಗೊತ್ತಾಗುತ್ತಿಲ್ಲ ನಿಮಗೆ. ಮೊದಲು ಹಂಗಿದ್ದ ಹೆಂಗಿದ್ಯಾ ಹಂಗಿಲ್ಲ, ನನ್ನಲ್ಲಿ ಏನೋ ಬದಲಾವಣೆ ಆಗ್ತಾ ಇದೆ, ನನ್ನಲ್ಲಿ ನ್ಯೂನತೆ ಬರ್ತಾ ಇದೆ, ನನ್ನಲ್ಲಿ ಶಕ್ತಿ ಕಡಿಮೆ ಆಗ್ತಾ ಇದೆ, ಕಲ್ಪನೆ ಇಲ್ಲ. ಮುಂದೆ ಆಲೋಚನೆ ಮಾಡ್ಕೋಬೇಕು, ಮುಂದೆ ಹೆಂಗೆ? ಯಾಕಂದ್ರೆ ಸಾವು ಯಾರನ್ನೂ ಕೇಳಿ ಬರೋದಿಲ್ಲ, ಕೇಳಿ ಬರೋದಿಲ್ಲ ನಿಮ್ಗೆ. ನಾಳೆ ಬರ್ತೀನಿ ತಯಾರಾಗಿರು ಅಂತ ಹೇಳೋದಿಲ್ಲ ಅದು. ಯಾವುದೇ ಕ್ಷಣಕ್ಕೆ ಗೊಟಕ್ಕ ತಿಮ್ಮಳು ಹೋಯ್ತು ಕರ್ಕೊಂಡು. ಸಾಯುವ ಕೊನೆ ಕ್ಷಣದವರೆಗೂ ಈ ಬದುಕನ್ನು ಎಂಜಾಯ್ ಮಾಡಬೇಕು. ಈ ಬದುಕನ್ನು ಎಂಜಾಯ್ ಮಾಡಬೇಕಂದ್ರೆ you should be healthy, healthy, ಆರೋಗ್ಯವಾಗಿರ್ಬೇಕು. ಇವತ್ತು ಎಲ್ಲರದ್ದು ಪರಿಸ್ಥಿತಿ ಏನಪ್ಪ ಅಂತಂದ್ರೆ ಮನ್ಯಾಗ ಎಲ್ಲ ಅದು ಭೋಗಿಸ್ಲಿಕ್ಕೆ ಮ ಆಗ್ತಾ ಇಲ್ಲ. ಪಂಚಮಿ ಬಂದೈತಿ, ನೂರ ಎಂಟು ಉಂಡಿ ಮಾಡ್ತಾರೆ, ತಿನ್ರಿ ಅಂತಾರೆ. ಯಾಕೆ ಸಾಯಿ ಹೊಡಿಬೇಕು ಮಾಡಿ ನನ್ನ ಡಯಾಬಿಟಿಸ್ ಐತಿ ಅಂತಾರೆ. ಖರ್ಚಿಗೆ ಮಾಡ್ತಾರೆ, ಚಕ್ಲಿ ಮಾಡ್ತಾರೆ, ತಿನ್ರಿ ಅಂತದ, ಬಿ ಪಿ ಐತಿ ಗೊತ್ತೈತಿಲ್ಲ, ಎಲ್ಲ ಅದ ತಿನ್ಲಿಕ್ಕೆ ಆಗ್ತಾ ಇಲ್ಲ, ಎಲ್ಲ ಅದ ಭೋಗಿಸ್ಲಿಕ್ಕೆ ಆಗ್ತಾ ಇಲ್ಲ. ಅರಮನೆ ಅಂತ ಮರಿ ಕಟ್ಟಿರಿ, ಭಿಕಾರಿ ಟೈಪ್ ಅದಿರಿ. ಮನಿ ಅರಮನೆ ಅಂತದ್ದು, ಇರೋ ಬದುಕು ಭಿಕಾರಿ.
ಈ ಸತ್ಯವನ್ನು ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ಕೂಡ ನೀವಿರೋದನ್ನು ಕಲಿಬೇಕು. ಭಾಳ ನೀವು ಮಂದಿ ಕೂಡಿರೋದನ್ನು ಕಲ್ತೀರಿ, ಹೆಂಡತಿ ಕೂಡಿರೋದು ಕಲ್ತೀರಿ, ಮಕ್ಕಳು ಕೂಡಿರೋದು ಕಲಿತ್ರಿ, ಗೆಳೆಯರು ಕೂಡಿರೋದು ಕಲಿತ್ರಿ, ಪಾರ್ಟಿ ಮಾಡೋದು ಕಲಿತ್ರಿ. ಆದ್ರೆ ನಿಮ್ಮೊಳಗೆ ನೀವು ನೋಡ್ಕೊಳ್ಳೋದು ಕಲೀಲಿಲ್ಲ, ನಿಮ್ಮ ಕೂಡಿರೋದನ್ನು ಕಲೀಲಿಲ್ಲ. ಅದಕ್ಕೆ ಇಲ್ಲೊಂದು ಈಗ ಅದು ಆ ಫಲಕ ತೆಗೆದೀವಿ ನಾವು, ಒಂದು ಫಲಕ ಬರ್ಸಿದ್ದೀವಿ. ಆ ಫಲಕ ಎದಕ್ಕೆ ಯಾವುದು ಬರ್ದಿದ್ದೀವಪ್ಪ ಅಂತಂದ್ರೆ, ವಾರಣಾಸಿ ಒಳಗೆ ವಿಶ್ವನಾಥ್ ಟೆಂಪಲ್ನ ಒಳಗೆ ಹೋಗ್ಬೇಕಾದ್ರೆ ಒಂದು ಅಲ್ಲಿ ಫಲಕ ಇತ್ತು. ಅದನ್ನು ನಾನು ಬಂದು ಕಾಪಿ ಮಾಡಿ ಇಲ್ಲಿ ಬರ್ಸಿದ್ದೆ. ಏನು ಬರ್ಸಿದ್ವಪ್ಪ ಅಂತಂದ್ರೆ, ಜಬ್ ತಕ್ ಜಿಂದಗಿ ರಹೇಗಿ ಪುರುಸತ್ ನ ಮಿಲೇಗಿ ಕಾಮ್ ಸೆ, ಜಬ್ ತಕ್ ಜಿಂದಗಿ ರಹೇಗಿ ಪುರುಸತ್ ನ ಮಿಲೇಗಿ ಕಾಮ್ ಸೆ. ಕರ್ನಾಲ್ಗೆ ಯಾಕೆ ಮಂಪರದಲ್ಲ? ಹಾಂ, ಇಲ್ಲಲ್ಲ, ಎಚ್ಚರಿಕೆ ಇದೀರಿ? ಅವ್ರು ಅವೇರ್? Okay okay. ಜಬ್ ತಕ್ ಜಿಂದಗಿ ರಹೇಗಿ ಪುರುಸತ್ ನ ಮಿಲೇಗಿ ಕಾಮ್ ಸೆ. ಒಟ್ಟು ಎಲ್ಲರೂ ಕೇಳಿರ್ಬೇಕಾರೆ ಟೈಮ್ ಸಿಗೋಲ್ದು, ಟೈಮ್ ಸಿಗೋಲ್ದು, ಟೈಮ್ ಸಿಗೋಲ್ದು. ಒಟ್ಟು ಯಾರಿಗೂ ಟೈಮೇ ಸಿಗೋಲ್ದು. ಈಗ ಸಣ್ಣ ಮಕ್ಳು ಹಿಡ್ಕೊಂಡು ಟೈಮ್ ಸಿಗೋಲ್ದು ಈಗ ಒಟ್ಟು. ಪುರ್ಸತ್ ನ ಮಿಲೇಗಿ ಕಾಮ್ ಸೆ. ಯಾರೋ ಕುಚ್ ಸಮಯ ಐಸಾ ನಿಕಾಲೋ, ಕುಚ್ ಸಮಯ ಐಸಾ ನಿಕಾಲೋ, ರಹನಾ ಸೀಕೋ ಅಪ್ನೆ ಆಪ್ಸೆ. ಮಂದಿ ಕೂಡ ಇರ್ತಿರಲ್ಲಪ್ಪ, ಬರೇ ಮಂದಿ ಕೂಡ ಮಂದಿ ಕೂಡ ಮಂದಿ ಕೂಡ ಅಂತ ಹೆಂಗೈತಪ್ಪ ನಮ್ಮ ಬದುಕಪ್ಪ ಅಂದ್ರೆ ಒಬ್ಬರೇ ಹುಚ್ಚಾಡಿರ್ತೀನಿ ನಿಮಗೆ. ಮಂದಿ ಕೂಡಿ ಇದ್ದಿದ್ದಿದ್ದು ಎಷ್ಟು ಅಡಿಕ್ಟ್ ಆಗಿಬಿಟ್ಟಿರಪ್ಪ ಅಂತಂದ್ರೆ ಒಬ್ಬರೇ ಇರ್ಲಿ ಬೇಕಾರೆ ಹುಚ್ಚಿಡ್ತೈತಿ ನಿಮಗೆ, ಹುಚ್ಚು ಅಕ್ಷರಶಃ ಹುಚ್ಚಿಡ್ತೈತಿ ನಿಮಗೆ. ಜೈಲ್ ಅಂದ್ರೆ ಜೈಲು ಯಾರು ಹಾಕ್ತಾರ? ಒಬ್ಬನೇ ಇಟ್ಬಿಡ್ತಾರ ಅವರು ಕಾರಾಗೃಹದೊಳಗ. ಅದೇ ದೊಡ್ಡ ಶಿಕ್ಷೆ ಅದು. ಜಗತ್ತಿನೊಳಗೆ ಒಬ್ಬನೇ ಇಡೋದು ಶಿಕ್ಷೆ, ಹೌದಾ? ಮತ್ತು ವಿಚಿತ್ರ ಅಂದ್ರೆ ನೀವು ಒಬ್ಬರೇ ಇದ್ದಾಗ ಸುಖದಿಂದ ಇರ್ತೀರಿ ನೀವು, ಗೊತ್ತು ಮಾಡ್ಕೊರಿ ಇದನ್ನ. ನೀವು ಯಾವಾಗ ಒಬ್ಬರೇ ಇರ್ತೀರಿ ಸುಖದಿಂದ ಇರ್ತೀರಿ. ಮಂದಿ ಕುಡಿದ್ರೆ ದುಃಖ. ನೋಡ್ಬೇಕಾರೆ ನಾ ಹೇಳೋದನ್ನ ಅಕ್ಷರಶಃ ನೋಡ್ಕೊರ್ಬೇಕಾರೆ. ಯಾವಾಗ ನೀವು ಮಂದಿ ಕುಡಿಯಕ್ಕೆ ಶುರು ಮಾಡಿದ್ರೆ ದುಃಖ. ಅವ ಹಂಗಂದ, ಇವ ಹಿಂಗಂದ, ಕಿಡ್ಡಿ ಹಾಕಿದ, ಅವ ಇದನ್ನ ಮಾಡಿದ, ಇವ ಬೆಂಡ ಚೂರು ಚುಚ್ಚಿದ, ಇದು ಬರೀ ಈ ಮಂದಿ ಕೂಡಿ ಕುಡಿದು ಶುರು ಆಕ್ಕವು. ಒಬ್ಬನೇ ಇರ್ರಿ, ಆತ್ಮರತಿ ಅಂತಾರ. ನಿಮ್ಮ ಜೊತೆ ನೀವಿರುವುದು ಆನಂದ ಇರ್ತದ. ಅದಕ್ಕೆ ರಹನಾ ಸೀಖೋ ಅಪ್ನೆ ಆಪ್ಸೆ, ನಿಮ್ಮ ಕೂಡ ನೀವಿರೋದನ್ನು ಕಲೀರಿ. ಈ ನಿಮ್ಮ ಕೂಡ ನೀವಿರೋದನ್ನು ಕಲಿಯೋದೇ ಯೋಗ.
ಯೋಗ ಏನು ಗೊತ್ತಾ? ನಿಮ್ಮ ಕೂಡ ನೀವಿರುವ ಕಲೆ. It is an art. It is an art being with ourselves. ನಮ್ಮ ಕೂಡ ನಾವಿರೋದನ್ನ ಅಭ್ಯಾಸ ಮಾಡೋದೇ ಯೋಗ. ಅದು ಆನಂದ ಕೊಡ್ತದ. ರಘು, ಕೇಳಿಸ್ತದ? ಕೇಳಿಸ್ತದಲ್ಲ? ಓಕೆ. ಹಾಂ, ನಮ್ಮ ಕೂಡ ನಾವಿರೋದು, ನಮ್ಮ ಕೂಡ ನಾವಿರೋದು ಅದನ್ನು ಕಲಿಸೋದು ಯೋಗದಲ್ಲಿ ಮಾತ್ರ. ಹಾಗಾದರೆ ಯೋಗ ಅಂದರೆ ಏನು? ಯೋಗ ಸಾಧನ ಅಂದರೆ ಏನು? ಅದರ ಅನುಭವ ಏನು? ಅದರ ಅನುಭೂತಿ ಏನು? ಅದರ ಸಿಗುವ ಆನಂದ ಏನು? ಅದನ್ನು ನೋಡ್ಕೋಬೇಕಾತಪ್ಪ ಅಂತಂದ್ರೆ ಈ ನಾನು ಹೇಳುವ ಪ್ರತಿಯೊಂದು ಸಾಧನೆ ಮಾಡಿಕೊಳ್ಳಿ. ನೆನಪಿಡಿ, ನೀವು ಯಾರ ಮುಂದೆ ಕುಂತಿರಲ್ಲ, ಈ ವ್ಯಕ್ತಿ ಅರವತ್ತ್ಮೂರು ವರ್ಷ ಅದು ಕಲ್ಸಾಕತ್ತಿ. ನೀವೇನೋ ಹುಟ್ಟಿದ್ದಿಲ್ಲ ಅವಾಗ. ಅರವತ್ತ್ಮೂರನೇ ವರ್ಷದ ಕಲಿಸೋದು ನಾನು. ಹ್ಞೂ, ಗೊತ್ತದಿಲ್ಲ. ಯೋಗ ಆ್ಯಸ್ it is ಅಂತೀವಿ ನಾವು. ಯೋಗ ಹೆಂಗದ ಹಂಗ ಕಲಿಸ್ತಕ್ಕಂಥ ಸ್ಥಳ ಏನಿತ್ತಪ್ಪ ಈ ಆಶ್ರಮ. ಯೋಗ ಆ್ಯಸ್ it is, ಏನು ನಖರ ಇಲ್ಲ, ಮಿಲಾವಟ್ಟಿಲ್ಲ. ಪತಂಜಲಿ ಮಹರ್ಷಿ ಹೆಂಗ ಇತ್ ಹೆಂಗೆ ಹೇಳಿದ್ರು ಹಂಗ ಅದೇ ರೀತಿಯೊಳಗ ಮಿಲಾವಟಿ ಇಲ್ಲ ಇಲ್ಲ. ಈ ಮಿಲಾವಟ್ ಮಾತ್ರ ಕೆಲ ಮಂದಿ ಒಂದಿಷ್ಟು ಆಸನ ಇರ್ತಾವ, ತಮ್ದಷ್ಟು ಕೂಡಿಸ್ತಾರ. ಒಂದಿಷ್ಟು ಏನು ಹೇಳಿಕೆ ಇರ್ತಾವ, ಒಂದು ಮತ್ತೆ ತಮ್ದಷ್ಟು ಕೂಡಿಸ್ತಾರ. ಈ ಸರ್ವಜ್ಞದಿಂದ ಹಂಗಾಗ್ಯಾವ. ಹೌದಾ? ಕಚ್ಚೆ ಕೈ ಬಾಯಿಗಳು ಇಚ್ಛೆ ನೀಡುತ್ತಿರಲು ಯೋಗಿಗೆ ಯೋಗಿನವನಪ್ಪ ಸರ್ವಜ್ಞ ಅನ್ನೋದನ್ನ ಎಂಥದೆಂಥದ್ದು ಕೂಡಿಸಿ ಮತ್ತೆ ಸರ್ವಜ್ಞ ಅಂತ ಇಟ್ಬಿಡ್ತಾರ. ತಾವ ತಾವೇ ಬರ್ತದದು. ಹಂಗೆ ಮಿಲಾವಟ್ ಅದು, ಮಿಲಾವಟ್ ಅಂತಾರೆ ಅದಕ್ಕೆ. ಹಾಲಿನ ಕೂಡ ನೀರು ಕೂಡಿಸಿ ಹೆಂಗೆ ಕೊಡ್ತಾರಲ್ಲ ಹಂಗ, ಜೇನುತುಪ್ಪದ ಕೂಡ ಬೆಲ್ಲದ ಪ್ಯಾಕ್ ಹಾಕಿ ಕುಡಿಸ್ತಾರ ಹಂಗ ಮಿಲಾವಟ್ಟದ. ಇಡೀ ಬದುಕೇ ಮಿಲಾವಟ್ಟದ, ಇಡೀ ಜಗತ್ತೇ ಮಿಲಾವಟ್ಟದ. ಮಿಲಾವಟ್ಟದೇನು? ಮಿಶ್ರಣ, ಕಲಬೆರಕೆ. ಕಲಬೆರಕೆ ಇಲ್ಲದ ಒಂದೇ ಒಂದು ವಸ್ತು ಹುಡ್ಕೊಂಡ್ ಬರಬೇಕಾದ್ರೆ ನೋಡ್ತೀನಿ. ಅರಿಶಿನ ಪುಡಿ ತಗೋರಿ, ಕಲಬೆರಕೆ. ಜೇನುತುಪ್ಪ ತಗೋರಿ, ಕಲಬೆರಕೆ. ಬೆಲ್ಲ ತಗೋರಿ, ಕಲಬೆರಕೆ. ಸಕ್ಕರೆ ತಗೋರಿ, ಕಲಬೆರಕೆ. ಎಣ್ಣೆ ಅಂತೂ ಹೇಳೋದೇ ಬೇಡ, ಅದು ಎಣ್ಣೆ ಅಂತ ಅನ್ನೋದೇ ಯಾರು. ಕ್ರೂಡ್ ಆಯಿಲ್ ಒಂದೇ ಥರ ಆಯಿಲ್ ಇರೋದದು. ಸೂರ್ಯಪಾನ ಆಯಿಲದ್ದು ಒಂದು ಇದನ್ನ ಕೂಡಿಸ್ತಾರ, ಸೂರ್ಯಪಾನ ಆಯಿಲ್ ಆಗುತ್ತೆ. ಕುಸುಬೆ ಎಣ್ಣೆದು ಇಸನ್ಸ್ ಕೂಡಿಸ್ತಾರ, ಕುಸುಬೆ ಎಣ್ಣೆ ಆಗುತ್ತೆ. ಸಿಂಗಾದ ಎಣ್ಣೆದು ಇಸನ್ಸ್ ಕೂಡಿಸ್ತಾರ, ಅದೇ ಕ್ರೂಡ್ ಆಯಿಲ್, ಅದೇ ಸನ್ ಪ್ಯೂರು. ಅದು ಇದು ಸುಡ್ಗಾಡ್ ಬ್ರ್ಯಾಂಡ್. ಮತ್ತೊಬ್ಬನ ಶಾರುಖ್ ಖಾನ್ ಕರೆಸಿ ಹೇಳಿಸ್ಬಿಡ್ತಾರ, ಅಷ್ಟು ತೊಗೊಂಡದ ತೊಗೊಂಡದ ಅದನ್ನ. ಹುಚ್ಚಿನ ಸಾಮ್ರಾಜ್ಯ.
ಜಗತ್ತ ಹಂಗಡದ. ಏನು ತಿಂತೀವಿ ಒಂದು ಖಬರಿಲ್ಲ. ನಾವು ಅದ ಅದ ಅದನ್ನ ಅದ ಎಣ್ಣೆ ತಿಳ್ಕೊಂಡ್ಬಿಟ್ಟು ನಾವು ಮೊದಲು ನಾವು ಸಣ್ಣವರಿದ್ದಾಗ ಆ್ಯಕ್ಚುಲಿ ಒಂದು ಕಿರಾಣಿ ಅಂಗಡಿ ಹೋಗಿ ಸಂಗ್ ಶೇಂಗಾ ಎಣ್ಣೆ ತರಬೇಕಪ್ಪ ಅಂದ್ರೆ ನಾವು ಇನ್ನು ಒಳಗೆ ಕಾಲಿಟ್ರಪ್ಪ ಅಂದ್ರೆ ಧಮ್ ಅಂತ ವಾಸನೆ ಬರ್ತಿತ್ತು. ಶೇಂಗಾ ಎಣ್ಣೆ ವಾಸನೆ, ಕೊಬ್ಬರಿನ ವಾಸನೆ ಬರುತ್ತೆ, ಒಂದರ ವಾಸನೆ ಅದಾವನ. ಈಗ ನಮ್ಮ ಬದುಕೇ ಕಾಗದದ ಹೂವಾಗ್ಯದ. ಚಂದ ಕಾಣಿಸ್ತದ, ಚಂದ ಕಾಣಿಸ್ತದ, ಬಟ್ ಕಾಗದದ ಹೂವು. ನ್ಯಾಚುರಲ್ ಹೂಕ್ಕಿಂತ ಆರ್ಟಿಫಿಷಿಯಲ್ ಹೂವು ಭಾಳ ಚಂದ ಕಾಣಿಸ್ತಾವ. ನಿಮ್ಗೆ ಗೊತ್ತಿರಲಿ ಬೇಕಾದ್ರೆ ಯಾವ ಇದು ನ್ಯಾಚುರಲ್ ಏನು ಆರ್ಟಿಫಿಷಿಯಲ್ ಕನ್ಫ್ಯೂಷನ್ ಆಗುತ್ತೆ ಹಂಗದ. ಬಟ್ ನ್ಯಾಚುರಲ್ ಹೂಗಿರೋ ಬೆಲೆ ಆರ್ಟಿಫಿಷಿಯಲ್ಗೆ ಹೆಂಗೆ ಬರ್ತದ? ಅದಕ್ಕೆ ಯೋಗ ಆರ್ಟಿಫಿಷಿಯಲ್ ಆಗಬಾರ್ದು. ಈಗ ಯೋಗ ಆರ್ಟಿಫಿಷಿಯಲ್ ಆಗಿದೆ. ಈಗ ನಿಜವಾದ ಯೋಗ ಏನು ಅನ್ನೋದನ್ನು ನಾಳೆಯಿಂದ ಎಂಜಾಯ್ ಮಾಡ್ತಾರೆ. ಈಗ ಈ ಮುಂದುವರ್ಸೋದಿಲ್ಲ ಅದನ್ನು, ಯಾಕಂದ್ರೆ ಯೋಗ ಥೇರಿನೂ ಹೌದು, ಪ್ರಾಕ್ಟಿಕಲ್ನೂ ಹೌದು. ಒಂದಿಷ್ಟು ಥೇರಿ, ಒಂದಿಷ್ಟು ಪ್ರಾಕ್ಟಿಕಲ್. ಬರೇ ಥೇರಿನೇ ಹೇಳ್ಕೊಂಡು ಕುಂತ್ರಪ್ಪ ಅಂದ್ರೆ ಅದು ಹಿಡಿಸೋದಿಲ್ಲ, ಬರೀ ಪ್ರಾಕ್ಟಿಕಲ್ನೇ ಹೇಳ್ಕೊಂಡು ಕುಂತ್ರೆ ಅದು ಹಿಡಿಸೋದಿಲ್ಲ ನಿಮ್ಗೆ, ಹೌದಾ? ಆದ್ರೆ ಹೆಚ್ಚು ಜಗತ್ತು ಒತ್ತು ಕೊಡೋದು ಬರೀ ಪ್ರಾಕ್ಟಿಕಲ್ ಕಡೆ. ಅಲ್ಲಿ ಓಮ್ ಇಲ್ಲ, ಥೇರಿ ಇಲ್ಲ, ಯೋಗ ಅಂದ್ರೆ ಏನು ಯಾರು ಹೇಳೋದಿಲ್ಲ, ಅವ್ರಿಗೆ ಗೊತ್ತೂ ಇಲ್ಲ. ಯೋಗ ಮಾ ಯಾರು ಯೋಗ ಗುರುಗಳದಾರೆ ಇವತ್ತಿನ ಯೋಗ ಗುರುಗಳು ಯೋಗ ಅಂದ್ರೆ ಏನಂತ ಕೇಳಿರ್ಬೇಕಾದ್ರೆ ಅವ್ರಿಗೆ ಗೊತ್ತಿಲ್ಲ. ಇನ್ನೂ ವಿಚಿತ್ರ ಅಂದ್ರೆ ಅವರೇ ಮಾಡೋದಿಲ್ಲ, ನಿಮಗೇನು ಕಲಿಸ್ತಾರೆ ಅವರೇ ಮಾಡೋದಿಲ್ಲ. ಸತ್ಯ ಇದು. ಕಲಿಸ್ತಾರೆ ಅವರು, ಮಾಡೋದಿಲ್ಲ. ಅಂಥ ಜಗತ್ತದ. ಹ್ಞೂ ಇರಲಿ. ಇದರೊಂದಿಗೆ ನೀವು ಬಂದಿದ್ದೀರಿ, ಭಾಳ ಭಾಗ್ಯವಂತರು ನೀವು ಕರೆ. ಗುರೂಜಿಯ ಅರವತ್ತ್ಮೂರು ವರ್ಷದ ಅನುಭವವನ್ನು, ಅನುಭಾವವನ್ನು, ಅನುಭೂತಿಯನ್ನು, ಯೋಗದ ಅನುಭೂತಿಯನ್ನು ಪಡ್ಕೊಳ್ತೀರಿ. ಬರೀ ಒಂದು ವಾರ, ಒಂದು ವಾರ ಏನೂ ಅಲ್ಲ, ಇಡೀ ಬದುಕಿನುದ್ದಕ್ಕೂ ಕಲಿಬೇಕು ನೀವು ಕರೆ ಹೇಳಬೇಕಂದ್ರೆ. ಗುರೂಜಿಯವರು ಎಷ್ಟು ಕ್ಯಾಂಪ್ ಅಟೆಂಡ್ ಆಗ್ಯಪ್ಪ ನೀನು? ಎಷ್ಟು ಕ್ಯಾಂಪ್ ಅಟೆಂಡ್ ಆಗಿ?
ಐದಾರು.
ಇಷ್ಟ ಹೆಚ್ಚು ಮಾಡಿ ಹೆಚ್ಚು ಮಾಡಿ, ಬಟ್ ಇನ್ನೂ ಏನು ಕಲ್ತಿಲ್ಲ, ಒಂದು ಸಾಸ್ವಿ ಕಾಳು ಅಷ್ಟು ಕಲ್ತಿಲ್ಲ. ಗುರೂಜಿಯವರಿಂದ ಒಂದು ಸಾಸ್ವಿ ಕಾಳು ಕಲ್ತಿಲ್ಲ ನೀನು. ಅಷ್ಟು ಅಗಾಧ ಒಂದು ಸಾಗರ ಅದು. ಯೋಗ ಜ್ಞಾನ ಅನ್ನೋದು ಸಾಗರ ಅದು. ಅದು ನೋಡೋದಲ್ಲ, ಅದು ಕೇಳೋದಲ್ಲ.
ಅದು ಓದೋದಲ್ಲ. Yoga is not reading, yoga is not listening, yoga is not observing. ಎಷ್ಟೋ ಮಂದಿ ಅಂತಾರೆ, ರಾಮದೇವ್ ಬಾಬಾ ದಿನಾಲು ಆಸನ ಮಾಡೋದನ್ನು ನೋಡ್ಲಿಕ್ಕಂದ್ರೆ ನನ್ನ ನಿದ್ದೆನೇ ಬರೋದಿಲ್ಲ, ಅವ್ನು ಮಾಡೋದು ನೋಡೇ ನಾ ಮುಕ್ಕೊಳೋದು ಅಂತಾರೆ. ಇಲ್ಲಿ ನಾವು ಅವ ಮಾಡ್ತಾನೆ, ಅವ್ನು ಉದ್ಯೋಗ ಬಿಡುತ್ತೆ, ಆಗಿ ಬರುತ್ತಪ್ಪ, ನಿಮಗೇನು ಬಂತು ಮಣ್ಣು? ಹಿಂಗ ಕ್ರಿಕೆಟ್ ಹನ್ನೊಂದು ಮಂದಿ ಕ್ರಿಕೆಟ್ ಆಡ್ತಾರ, ಹನ್ನೊಂದು ಕೋಟಿ ಬಂದು ನೋಡ್ತಾರ, ಆಡೋರಿಗೆ ಬರ್ತದೆ ಫಾಯ್ದೆ, ನಿಮಗೇನಾಗುತ್ತೋ? ಬರೀ ಸುಮ್ಮನೆ ಚೀರ್ತಾವ ಇವು. ಒಂದು ವಿಕೆಟ್ ಹೊಡೆದು ಚೀರ್ತಾವು, ಒಂದು ಬಾಲ್ ಬಿದ್ರೆ ಚೀರ್ತಾವು. ಹುಚ್ಚರ ಸಾಮ್ರಾಜ್ಯ, ಕೋಟಿಗಟ್ಟಲೆ ಮಂದಿ ಹುಚ್ಚರದಾರ. ಅದರಾಗ ಒಂದಿಬ್ರು ಶಾಣ್ಯರಿದ್ರ, ಹುಚ್ಚರು ಯಾರು, ಶಾಣ್ಯರು ಯಾರು?
ಶಾನೆ ಇದ್ದವನು ಹುಚ್ಚ, ಶಾನೆ ಇದ್ದವನು ಹುಚ್ಚ.
ಹುಚ್ಚಕ್ಕನ ಹಂಗದ ಜಗತ್ತು. ಹ್ಞೂ ಅದಕ್ಕೆ ಒಂದೇ ಒಂದು ಕ್ಲಾಸ್ ಮಿಸ್ ಆಗದಂತೆ ಬರ್ಲಿಕ್ಕೆ ರೂಢಿ ಮಾಡ್ಕೊಳ್ಳಿ. ಬೇಕಾದಿರಲಿ ಅದು, ಲಕ್ಷ ಕೊಟ್ಟರೂ ಸಿಗದಂಥ ಅಲಭ್ಯ ಒಂದು ಯೋಗ ಜ್ಞಾನವನ್ನು ಸೈದ್ಧಾಂತಿಕವಾಗಿ ಪ್ರಾಯೋಗಿಕವಾಗಿ ಎಂಜಾಯ್ ಮಾಡ್ತೀರಿ. ಪ್ರತಿ ಕ್ಷಣಕ್ಕೆ ಅನಿಸ್ತದ, ಓ it is wonderful ಅನಿಸುತ್ತೆ. ಮಾಡ್ತಾ ಮಾಡ್ತಾ ವಂಡರ್ಫುಲ್ ಅನಿಸುತ್ತೆ, ಇದು ಮಾಡೇ ಇಲ್ಲಲ್ಲ ಅನಿಸುತ್ತೆ, ಅನುಭವಿಸಿರಲ್ಲ ಅನಿಸುತ್ತೆ. ಆ ಥರದ ಅನುಭವ ನಿಮಗೆ ಬರ್ತಾ ಹೋಗ್ತದೆ. ಹ್ಞೂ ಇಷ್ಟು ಹೇಳಿ ಈಗ ಪ್ರಾಯೋಗಿಕ ಯೋಗದ ಸವಿಯನ್ನು ಮಿಸ್ಸವಿರಿ.